ನೀರಲ್ಲಿ ಮುಳುಗಿ ಪ್ರಾಣ ಬಿಡುವವನು ಕೈಕಾಲು ಬಡಿತಿರ್ತಾನೆ, ಹಿಂಗೆ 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 ಮಾಡ್ತಿರ್ತಾನೆ. ಸ್ವಿಮ್ ಮಾಡುವವನು ಕೈಕಾಲು ಬಡಿತಾ ಇರ್ತಾನೆ. ಆದರೆ ಇಬ್ಬರು ಕೈಕಾಲು ಬಡಿಯೋದ್ರಲ್ಲಿ ಒಬ್ಬ ಮುಳುಗಿ ಪ್ರಾಣ ಬಿಟ್ಟರೆ ಇನ್ನೊಬ್ಬ ಆರಾಮಾಗಿ ಎಂಜಾಯ್ ಮಾಡಿ ಸ್ವಿಮ್ ಮಾಡಿ ದಡ ಸೇರ್ತಾನೆ. ಹಾಗಿದ್ರೆ ಇಲ್ಲಿ ವ್ಯತ್ಯಾಸ ಏನು? ಪ್ರಯತ್ನವನ್ನು ಇಬ್ಬರು ಮಾಡ್ತಿದ್ದಾರೆ, ಆದರೆ ಒಬ್ಬನಲ್ಲಿ ಸ್ಕಿಲ್ ಇದೆ, ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಇದೆ ಎಕ್ಸ್ಪೀರಿಯನ್ಸ್ ಇದೆ ಆ್ಯಂಡ್ ಆತ್ಮವಿಶ್ವಾಸ, ನಂಗೆ ಬರತ್ತೆ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ. ಎರಡನೇವನಲ್ಲಿ ಏನಿದೆ? ಸ್ವಿಮ್ಮಿಂಗ್ ಅನ್ನೋ ಸ್ಕಿಲ್ ಇಲ್ಲ, ಪ್ರೀವಿಯಸ್ ಎಕ್ಸ್ಪೀರಿಯನ್ಸು ಇಲ್ಲ, ಜೊತೆಯಲ್ಲಿ ಕೈಕಾಲು ಬಡ್ದು ಹೆಂಗೋ ದಡ ಸೇರ್ಬೋದು ಅನ್ನೋ ಆತ್ಮವಿಶ್ವಾಸನೂ ಇಲ್ಲ. ಹಾಗಾಗಿ ಅವನು ಮುಳುಗ್ತಾನೆ, ಇವನು ತೇಲ್ತಾನೆ. ಜೀವನದಲ್ಲೂ ಅಷ್ಟೇ, ಈ ಪ್ರಾಣಾಯಾಮದಲ್ಲೂ ಅಷ್ಟೇ. ಸೊ ಪ್ರಾಣಾಯಾಮ ಮಾಡ್ತಾ ಕೂತಿರುವಾಗ ಇದು ನನ್ನ ಹತ್ರ ಆಗತ್ತಾ, ಹಾಗಾಗತ್ತಾ, ಹೀಗಾಗ, ಓ ಅಷ್ಟು ಕೌಂಟ್ ನನ್ನ ಹತ್ರ ಆಗತ್ತಾ, ಇಷ್ಟು ಕೌಂಟ್ ನನ್ನ ಹತ್ರ ಆಗತ್ತಾ ಅಂತ ನಾವು ಮಾಡ್ತಾ ಬಂದಾಗ, ಈಗ ಒಬ್ಬ ಈ ಒಬ್ಬನೂ ಉಸಿರನ್ನು ತಗೋತಾನೆ ಬಿಡ್ತಿರ್ತಾನೆ, ಇನ್ನೊಬ್ಬನೂ ಉಸಿರು ತಗೊಳ್ತಾನೆ ಬಿಡ್ತಾ ಇರ್ತಾನೆ. ಬಟ್ ಒಬ್ಬನಿಗೆ ಸಿದ್ಧಿ ಆಗ್ತಾ ಹೋಗುತ್ತೆ, ಇನ್ನೊಬ್ಬನಿಗೆ ಇನ್ನೂ ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಅಥವಾ ಏನೂ ಸಿಗ್ತಾ ಇಲ್ಲ, ಇದರಿಂದೆಲ್ಲ ಏನಾಗಲ್ಲ ಅಂತ ಅನ್ನಿಸ್ತಿರತ್ತೆ. ಬಟ್ ಈ ಇಬ್ಬರು ವ್ಯಕ್ತಿಗಳನ್ನ ನಾವು ನೋಡಿದಾಗ ಅವರಿಬ್ಬರ ಉದಾಹರಣೆನ ಇಟ್ಕೊಂಡು ಪ್ರಾಣಾಯಾಮ ವರ್ಕ್ ಆಗತ್ತಾ ಇಲ್ವಾ ಅಂತ ಮಾತಾಡೋಕ್ಕಾಗಲ್ಲ. ಇಲ್ಲಿ ಅವರಿಬ್ಬರು ಯಾವ ಮನಸ್ಥಿತಿಯಲ್ಲಿ, ಯಾವ ರೀತಿಯಲ್ಲಿ, ಎಷ್ಟು ಇನ್ವಾಲ್ವ್ಮೆಂಟಲ್ಲಿ, ಎಷ್ಟು ಮೈಂಡ್ಫುಲ್ಲಾಗಿ ಅದನ್ನ ಮಾಡ್ತಾ ಇದ್ದಾರೆ, ಅದರ ಸ್ಕಿಲ್ಲನ್ನು ಹೇಗೆ ಕಲ್ತ್ಕೊಂಡಿದ್ದಾರೆ ಅನ್ನೋದರ ಮೇಲೆ ಆ ಪ್ರಾಣಾಯಾಮದ ಬೆನಿಫಿಟ್ ಇಲ್ಲಿ ನಮಗೆ ಸಿಗುವಂಥದ್ದು. ಸೊ ನೀವು ಕೂಡ ಪ್ರಾಣಾಯಾಮ ಮಾಡ್ತಿದ್ದೀರಾ ಅಂದಾಗ ನೆನ್ಪಿಟ್ಕೊಳ್ಳಿ, ಓ ಉಸಿರು ತೊಗೊಂಡ್ರೆ ಆಯಿತು, ಬಿಟ್ಟರೆ ಆಯಿತು, ಎಲ್ರಿಗೆ ಸಿಗತ್ತೆ ಅಂದರೆ ಆಹಾ ಕೈಕಾಲು ಬಡಿದ್ರೆ ಆಯಿತು, ಎಲ್ಲರೂ ದಡ ಸೇರೋಕ್ಕಾಗಲ್ಲ. ಕೈಕಾಲು ಬಡಿದ್ರೆ ಕೆಲವರು ಮುಳುಗ್ತಾರೆ, ಕೆಲವರು ಸೇರ್ತಾರೆ ದಡಮನ. ಅಲ್ಲಿ ಹೇಗೆ ಅಂತಂದರೆ ಪ್ರಾಪರ್ ಟೆಕ್ನಿಕನ್ನು ಕಲ್ತಿರಬೇಕು, ಸರಿಯಾದ ರೀತಿಯಲ್ಲಿ ಮಾಡಬೇಕು. ಹಾಗಾಗಿ ಒಬ್ಬ ಯೋಗ ಕಲಿಸಿಕೊಡೋರ ಹತ್ರ, ಗುರುವಿನ ಹತ್ತಿರದಲ್ಲಿ ಅಥವಾ ಪ್ರಾಪರ್ ಗೈಡೆನ್ಸನ್ನು ತೊಗೊಂಡು ಮಾಡಬೇಕಂತ ಹೇಳೋದು ಯಾಕೆ ಅಂತಂದರೆ, ಅಲ್ಲಿ ಕೈಕಾಲು ಬಡಿದು ನಾವು ಮುಳುಗಬಾರ್ದಲ್ಲ, ತೇಲೋದನ್ನು ಕಲಿಬೇಕು, ಸ್ವಿಮ್ ಮಾಡೋದನ್ನು ಕಲಿಬೇಕು ಅಂದಾಗ ಪ್ರಾಪರಾಗಿ ಆ ಉಸಿರಾಟದ ಟೆಕ್ನಿಕ್ಕನ್ನು ನಾವು ಕಲ್ತ್ಕೊಳ್ಬೇಕು. ಅದೆಲ್ಲದನ್ನು ಕಲ್ತ್ಕೊಳ್ಳಿಕ್ಕೆ ಮೇನ್ ಬೇಸಿಕ್ ಏನಂತಂದರೆ ಮೊದಲು ನಿಶ್ಚಲವಾಗಿ ಕೂತ್ಕೊಳ್ಳೋದನ್ನು ಕಲಿಬೇಕು. ಯಾವುದೇ ಒಂದು ಪೋಸ್ಚರ್, ಈಗ ನೋಡಿ ಇಷ್ಟು ಹೊತ್ತಿಂದ ನೀವು ಕೂತಿದ್ದೀರಾ, ಎಷ್ಟು ಸತಿ ಪೊಸಿಷನ್ ಚೇಂಜ್ ಮಾಡ್ತೀರಾ, ಹಿಂಗೆ ಮಾಡ್ತೀರಾ, ಹಿಂಗೆ ಮಾಡ್ತೀರಾ, ಕಾಲು ಹಿಂಗೆ ಮಾಡ್ತೀರಾ, ಹಿಂಗೆ ಮಾಡ್ತೀರಾ. ಸೊ ಆ ಪೊಸಿಷನ್ ಚೇಂಜ್ ಮಾಡದೆ ಕೂತ್ಕೊಳ್ಳೋದು first point. Second point, comfortable ಆಗಿರೋ, ಓ ಆಯಿತು ಪೊಸಿಷನ್ ಚೇಂಜ್ ಮಾಡ್ದೇನೋ ಕೂತ್ಕೋಬೇಕು, ಕರೆಕ್ಟು. ಆದರೆ ನೀವು ಕಂಫರ್ಟೇಬಲ್ ಆಗಿಲ್ಲ, ನಿಮ್ಗೆ ಅಲ್ಲಿ ನೋಯ್ತಿದೆ ಇಲ್ಲಿ ನೋಯ್ತಿದೆ, ಆದರೂ ಮೇಡಮ್ ಹೇಳಿದ್ದಾರೆ ಅಂತ ಹಿಂಗೆ ಕೂತಿದ್ದೀರಾ ಅಂದರೆ ಅಲ್ಲ. ಸ್ಥಿರವಾಗಿ, ಸುಖವಾಗಿ, ಕಂಫರ್ಟೇಬಲ್ ಆಗಿ, ಸ್ಟೇಬಲ್ ಆಗಿ ನೀವು ಕೂತಿರಬೇಕು. ಕೂತ ನಂತರದಲ್ಲಿ ಗಮನವನ್ನು ಸಂಪೂರ್ಣವಾಗಿ ಪ್ರಾಣ ಚೈತನ್ಯದ ಮೇಲೆ ಗಮನವನ್ನು ಹರಿಸ್ತಾ ಆ ಇನ್ವಾಲ್ವ್ಮೆಂಟಿಂದ ಪೂರಕ ರೇಚಕ, ಪೂರಕ ರೇಚಕದಿಂದ ಶುರು ಮಾಡಿ ನಂತರ ಕುಂಭಕವನ್ನು ಇಂಟ್ರೊಡ್ಯೂಸ್ ಮಾಡಿಕೊಂಡು ಪೂರಕ ಕುಂಭಕ ರೇಚಕ, ನಂತರದಲ್ಲಿ ಪೂರಕ ಅಂತರ್ಕುಂಭಕ ರೇಚಕ ಬಹಿರ್ಕುಂಭಕ, ಈ ರೀತಿಯಾಗಿ ನೀವು ಪ್ರಾಣಾಯಾಮವನ್ನು ಮಾಡಿದ್ದೇ ಹೌದಾದಲ್ಲಿ ಎಂತೆಂಥ ವಂಡರ್ಸ್ ಆಗತ್ತೆ ಅಂತಂದರೆ ನಿಮ್ಮ ಕಲ್ಪನೆಗೂ ಮೀರಿದ ವಂಡರ್ಸ್ಗಳಾಗತ್ತೆ.
ನೀವೇನೋ ಉದಾಹರಣೆಗೆ ಬರೀ ಮಂಡಿ ನೋವಿಗೆ ಅಂತ ಫೋಕಸ್ ಮಾಡಿ ಮಾಡ್ತಾ ಇದ್ದಿರ್ಬೋದು, ಬಟ್ ಅಲ್ಲಿ ಮಂಡಿ ನೋವಂತೂ ಖಂಡಿತ ಹೋಗುತ್ತೆ, ಅದರ ಜೊತೆಯಲ್ಲಿ ಇನ್ನಷ್ಟು ಬೋನಸ್ ಸಿಗತ್ತೆ ನಿಮಗೆ, ಸರ್ಪ್ರೈಸ್ ಬೋನಸ್ಗಳಂದ ಹಾಗೆ ಸಿಗ್ತಾ ಹೋಗುತ್ತೆ. ಹಾಗೆಯೇ ನೀವು ಈಗ ನೋಡಿ, ಎಲ್ಲೋ ಪರ್ಸಲ್ಲಿ ಇಟ್ಟಿರೋ ಐದುನೂರು ರೂಪಾಯಿ ಹುಡುಕ್ತಿದ್ರಿ, ಆ ಹಳೆಯ ಪರ್ಸೆಲ್ಲ ತೆಗೆದು ತೆಗೆದು ಹುಡುಕ್ತಾ ಹುಡುಕ್ತಾ ಐದುನೂರು ರೂಪಾಯಿ ಜೊತೆ ಬೇರೆದು ಒಂದಿಷ್ಟು ಸಿಕ್ಬಿಟ್ರೆ ಹೆಂಗೆ ಅನ್ಸುತ್ತೆ ನಿಮಗೆ? ಓ, ಇದು ಇತ್ತ ಇದ್ರ ಜೊತೆ, ಒಳ್ಳೇದಾಯ್ತು, ಎಕ್ಸ್ಟ್ರಾ ಸಿಕ್ತು ಅಂತ ಖುಷಿ ಆದ ಹಾಗೆ ಈ ಪ್ರಾಣಾಯಾಮವನ್ನು ಮನಸ್ಸಿಟ್ಟು ನೀವು ಮಾಡ್ತಾ ಹೋದರೆ ನೀವು ಯಾವ ಸಮಸ್ಯೆಗೆ ಮಾಡ್ತಾ ಇದ್ದೀರೋ ಅದರ ಜೊತೆ ಜೊತೆಯಲ್ಲಿ ಇನ್ನಷ್ಟು ಎಕ್ಸ್ಟ್ರಾ ಬೋನಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಸರಿನಾ? ಓಕೆ.